ಈ ವೇದಿಕೆಯ ಮೇಲೆ ನಿಂತಿರುವಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂದೆ ಕೂತಿರುವಂಥ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಅಪ್ಪಂದಿರೇ, ಹಾಗೂ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಇವಾಗ ಗ್ಯಾರಂಟಿಗಳು ಬಂದಿದೆ. ಗೃಹಲಕ್ಷ್ಮಿ ಯೋಜನೆ, ಬಸ್ ಫ್ರೀ, ನಮ್ಮ ಹೆಣ್ಣು ಮಕ್ಕಳು 10 kg ಅಕ್ಕಿ ಉಚಿತ, ಮತ್ತು ಯುವ ನಿಧಿ 3,000 ಫ್ರೀ, ಅವ್ರಿಗೆ 3,000 ಬರುತ್ತೆ. ಇವಾಗ ಎದ್ದಮ್ಮ ನಿಂತ್ಕೊ. ಇವಾಗ ಹೆಣ್ಮಕ್ಳಿಗೆ 2,000 ನಿಂತ್ಕೊ. ಇವಾಗ ನಿನಗೆ 2,000 ಬರ್ತಾ ಇದೆಯಮ್ಮ?
ಹಾಂ, ಬರ್ತಾ ಇದೆ.
ಬರ್ತಾ ಇದೆಯಾ? ಬಸ್ ಫ್ರೀ, ಬಸ್ಸಲ್ಲಿ ಹೋಗ್ತಾ ಇದೆಯಾ?
ಹ್ಞೂ, ಬರ್ತಾ ಇದೆ.
Current free. ಇವಾಗ ನಾವು ಕರೆಂಟ್ ಬಿಲ್ ಕಟ್ಟೋ ಅಷ್ಟಿಲ್ಲ. ನಮ್ಮ ಇವಾಗ ಇಲ್ಲಿ ವೇದಿಕೆ ಮುಂದ್ಗಡೆ ಕೂತಿರುವಂಥ ಎಲ್ಲ ನನ್ನ ಅಣ್ಣಂದಿರಿಗೂ ಎಲ್ಲ ಹೆಣ್ಮಕ್ಳನ್ನ ಇವಾಗ 2,000 ಕೊಟ್ಟು ಕೆಡಿಸ್ಬಿಟ್ರು ಕೆಡಿಸ್ಬಿಟ್ರು ಅಂತಾರೆ. ಕೆಡಿಸಿರೋದೇನು ಇಲ್ಲ. ನಮ್ಗೆ 2,000 ಕೊಟ್ಟರೆ ಇವಾಗ ಮನೆಯಲ್ಲಿ ಇವರಿದ್ರು ಕೂಡ 2,000 ಬಂದರೆ ಮಕ್ಕಳಿಗೆ ಫೀಸ್ ಕೊಟ್ಕೊತಾರೆ, ಮನೆಗೆ ದಿನಸಿ ಸಾಮಾನೆಲ್ಲ ತಂದ್ಕೊತಾರೆ, ಎಲ್ಲ 2,000 ಬಂತು ಇವಾಗ. ಮತ್ತು 800 ರೂಪಾಯಿ ಪೆನ್ಷನ್ ಬರ್ತಾ ಇರುತ್ತೆ, 2,800 ಬರುತ್ತೆ. ಬೆಳಗ್ಗೆ ಒಬ್ಬರನ್ನ ನಮ್ಮ ಮನೆ ಮುಂದ್ಗಡೆ ನಿಂತು ಕೇಳ್ತಾ ಇದ್ದೆ, ಅಕ್ಕ ನಿನಗೆ ದುಡ್ಡು ಬಂತಾ ಅಂತ. 14,000 ಬಂದಿದೆ ಅಮ್ಮ ನನಗೆ, ಇವಾಗ ಒಟ್ಟೆಲ್ಲ ಬಿತ್ತಿ ಇವತ್ತು 14,000 ಅಂತ. ನಮ್ಮ 1,000 ರೂಪಾಯಿ ಕೊಟ್ಬಿಟ್ರೆ ನಮ್ಮ ಮನೇಲಿ ಏನಂತಾರೆ, ನಿನಗೆ 1,000 ಕೊಟ್ಟೆ 1,000 ಕೊಟ್ಟೆ ಅಂತಾರೆ. ಅದೇ ತಿಂಗಳಿಗೆ 2,000 ಕೊಡ್ತಿದ್ದಾರಲ್ಲ, ಅವರೇನು ಕೇಳಲಿಲ್ಲ. ನಮ್ಮ ದುಡ್ಡೇ ಅಲ್ಲ ಅಂದರೆ ದುಡ್ಡು ಕೊಡೋ ಮನಸ್ಸು ಬೇಕಲ್ಲ, 2,000 ಕೊಡೋ ಮನಸ್ಸು ಬೇಕು. ಅವರು ಏನು ಸಾಲ ಬಜೆಟಲ್ಲಿ ಏನು ಇಟ್ಟಿರ್ತಾರೋ ಅದನ್ನು ನಮ್ಮ ಹೆಣ್ಮಕ್ಳು ತಲುಪಿಸ್ತಿದ್ದಾರಲ್ಲ, ನೆಟ್ಟಿಗೆ ಅವ್ರಿಗೆ ಬಂದುಬಿಟ್ಟು ಅವ್ರ ಅಕೌಂಟಿಗೆ ಬೀಳ್ತಾ ಇದೆ. ಮಧ್ಯವರ್ತಿಗಳೇನು ತಿನ್ನೋ ಅಷ್ಟೇ ಇಲ್ಲ. 2,000 ಅಂದರೆ ಕರೆಕ್ಟಾಗಿ ಅವ್ರಿಗೆ ಬರ್ತಾ ಇದೆ. ಅದಕ್ಕೆ ನಮಗೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ, DK Shivakumar ಅವ್ರ ಸರ್ಕಾರ ಎಲ್ಲ ನೋಡಿ ಹೆಣ್ಮಕ್ಳಿಗೆ ಎಷ್ಟು ಸಹಕಾರ ನೀಡ್ತಾ ಇದೆ ಅಂದರೆ ಅವ್ರಿಗೆ ಇವಾಗ ಖುಷಿಯೋ ಖುಷಿ. ಬಸ್ಸಲ್ಲಿ ಹೋಗಂಗಿದ್ರೆ ನಮ್ಗೆ ಚಾರ್ಜ್ ಕೇಳೋ ಅಷ್ಟೇ ಇಲ್ಲ. ನಾವು ಗಂಡಸ್ರಿಗೆ ಕೊಡ್ಬೇಕು, ಬೆಲೆ ಕೊಡಬೇಕು. ನಮ್ಮ ಹಿಂದ್ಗಡೆ ಒಬ್ಬ ಗಂಡಸರಿದ್ರೇನೆ ನಾವು ಮುಂದ್ಗಡೆ ಬರೋಕ್ಕೆ ಸಾಧ್ಯ. ಅದಕ್ಕೆ ನಾವು ಮನೆಯಲ್ಲಿ ಅವ್ರಿಗೂ ಬೆಲೆ ಕೊಡಬೇಕು. ನಾವು ಹೋಗುವಾಗ ಅದನ್ನು ನೋಡಿಕೊಂಡು ನಾವು ಮಾಡ್ಕೋಬೇಕು. ಮತ್ತು ನಮ್ಮ KV ಗೌತಮ್ರವರು ತುಂಬ ಒಳ್ಳೆಯ ಮನುಷ್ಯ, ಮೃದು ಸ್ವಭಾವದವರು, ಒಳ್ಳೆ ಎಜುಕೇಟೆಡ್ಡು. ನಮಗೆ ಕೂಡ ಅಷ್ಟೇ ಹೆಣ್ಮಕ್ಳಿಗೆ ಹೋದರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಈ ಸಲ ನಮ್ಮ ಆದಿನಾರಾಯಣ ಅವ್ರಿಗೆ ಸ್ವಲ್ಪ ಮಿಸ್ ಆಗೋಯ್ತು. ಅದಕ್ಕೆ ಈ ಸಲ ಎಲ್ಲ ಒಗ್ಗೂಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಒಗ್ಗಟ್ಟಾಗಿ ನಮ್ಮ ಮನೆ ಥರ ಕೂಡಿ ನಮ್ಮ KV ಗೌತಮ್ರನ್ನು ಗೆಲ್ಲಿಸಿ ಡೆಲ್ಲಿಗೆ ಕಳಿಸಿ ಎಲ್ಲ ನಮಗೇನು ಬೇಕು ಪ್ರಾಬ್ಲಮ್, ನಮಗೆ ಇಂಡಸ್ಟ್ರಿಯಲ್ ಬೇಕು. ಇವಾಗ ಹೆಣ್ಮಕ್ಳೆಲ್ಲ ಟೈಲರಿಂಗ್ ಮಾಡಬೇಕಂದ್ರು ಒಂದು ಇಂಡಸ್ಟ್ರಿಯಲ್ಲು ಎಲ್ಲ ಒಂದು ಕಂಪ್ನಿಗಳು ತಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೋಬೋದು, ಹೆಣ್ಮಕ್ಳಿಗೂ ಸ್ವಲ್ಪ ಉದ್ಯೋಗ ಸಿಕ್ಕತ್ತೆ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು ನಮ್ಮ KV ಗೌತಮ್ರನ್ನು ಗೆಲ್ಲಿಸ್ಕೊಂಡ್ಬಂದರೆ, ನಾವು ಕಾಂಗ್ರೆಸ್ಗೆ ಓಟ್ ಕೊಟ್ಟು ತುಂಬ ಮೆಜಾರಿಟಿಯಿಂದ ಗೆಲ್ಲಿಸ್ಕೊಂಡ್ಬಂದರೆ ನಮಗೆಲ್ಲ ಕೆಲಸಗಳಾಗುತ್ತೆ. ಹಿಂಗಂತೇಳಿ ಜೈ ಹಿಂದ್, ಜೈ ಕಾಂಗ್ರೆಸ್.